ಪ್ರತೀಕವಾಗಿರುವುದನ್ನು ನಾವಿಲ್ಲಿ ಗಮನಿಸ್ಕೊಳ್ಬೇಕಾಗಿರುತ್ತೆ. ನಾನು ಒಂದಿಷ್ಟು ವಿಷಯಗಳನ್ನು ಬರ್ಕೊಂಡು ಬಂದು ಹೇಳಲಿಕ್ಕೆ ಕಾರಣ, ನಿಮ್ಮ ರೀತಿಯ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಈ ಶಂಕರಮಠದಲ್ಲಿ ಸುಮಾರು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದೆ. ಒಮ್ಮೆಲೆ ಗಣಪತಿ
ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಜನಿಸಿ ಬಂದವರು. ಹೊನ್ನಾವರದ ಸೇಂಟ್ ಥಾಮಸ್ ಹೈಸ್ಕೂಲಿಗೆ ಹೋಗಿ ಮೆಟ್ರಿಕ್ಯುಲೇಷನ್ ಮುಗಿಸ್ಕೊಂಡು ಬಂದವರು. ಬ್ರಿಟಿಷ್ ಸರ್ಕಾರ ನಡೀತಾ ಇತ್ತು ಇಲ್ಲಿ. ಅದರ ಕೆಳಗೆ ಅವರಿಗೆ ಸಾಧ್ಯವಾದರೆ ನೌಕರಿಗೆ ಸೇರುವಂಥ ಎಲ್ಲ ಸಾಧ್ಯತೆಗಳಿತ್ತು. ಅಂತಹ ನೌಕರಿಯನ್ನು ಎಡೆಗಾಲಿನಿಂದ ಒದ್ದು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾರೆ, ದೇಶಪ್ರೇಮಿಗಳಾಗ್ತಾರೆ. ಇಂತಹ ವ್ಯಕ್ತಿಗಳ ಅಂತ್ಯ ಧಾರವಾಡದ ಮಾನಸಿಕ ಆಸ್ಪತ್ರೆಯಲ್ಲಿ ಆಗುತ್ತದೆ. ಅವರ ಕಳೆಬರವನ್ನು ಮನೆಗೆ ತೆಗೆದುಕೊಂಡು ಬರಲಿಕ್ಕೆ ಆಗದೆ ಹೋದಂಥ ಸ್ಥಿತಿ, ಅಲ್ಲಿ ರುದ್ರಭೂಮಿಯಲ್ಲಿಯೇ ಅವರ ಅಂತ್ಯ ಆಗುತ್ತೆ. ಅವರು ಚೌಡನಾಯಕರು ಇಲ್ಲಿ ಈ ನೌಕರಿಗೆ ಸೇರಿಕೊಂಡಿದ್ದಿದ್ರೆ ಬಹುತೇಕ ಸಿದ್ದಾಪುರದಲ್ಲಿ ಅವರು ನಾಮಾವಶೇಷವಾಗಿ ಹೋಗ್ತಿದ್ರು ಏನೋ. ಆದರೆ ಅವರು ಸ್ವಾತಂತ್ರ್ಯ ಪ್ರೇಮಿಗಳಾದರು, ಸ್ವಾತಂತ್ರ್ಯವನ್ನು ಉಸಿರಾಡಿಸಿದರು. ಸಿದ್ದಾಪುರ ತಾಲೂಕಿನಲ್ಲಿ ಅವರು ಅಜರಾಮರರಾಗಿ ಉಳಿದಿದ್ದಾರೆ. ಹಾಗಾದರೆ ಸಿದ್ದಾಪುರ ತಾಲೂಕಿನಲ್ಲಿ ಹೆಸರು ಹೇಳ್ತಾ ಹೋದರೆ ಸಾವಿರಾರು ಹೆಸರಿದೆ. ಹುಡುಗರು, ಮುದುಕಿಯರು, ಮಹಿಳೆಯರು, ಹರಿಜನರು, ನಾಮಧಾರಿಗಳು, ಅದು ಯಾವ ಯಾವ ರೀತಿಯಲ್ಲಿ ಅವರು ತಮ್ಮ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ ವಿವರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಗಿನ ಕಾಲ ಇಪ್ಪತ್ತರ ದಶಕದಿಂದ ಹದಿನಾಲ್ಕನೇ ಇಸ್ವಿಯಲ್ಲೇ ಪ್ರಾರಂಭ ಆದರೆ ಆಗಿದ್ದು ನಲವತ್ತೆಂಟನೇ ಇಸ್ವಿವರೆಗೂ ಅವ್ಯಾಹತವಾಗಿ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಅವ್ಯಾಹತವಾಗಿ ನಡೀತಲ್ಲ. ಅದರಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಯಾರ್ಯಾರು ಅಂದಿನ ಕಾಲದಲ್ಲಿ ಆಗಿದ್ದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸ್ವಾತಂತ್ರ್ಯ, ನರನಾಡಿಗಳೆಲ್ಲ ಸ್ವಾತಂತ್ರ್ಯದ ರಕ್ತ ಚಿಮ್ತಾ ಇತ್ತು. ಇಲ್ಲಿ ಹುಲಿಮನೆ ಗಣಪತಿ ಹೆಗಡೆಯವರು ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಇಲ್ಲಿ ಅಂತಹ ಸಿದ್ದಾಪುರ ತಾಲೂಕಿನ ನೆಲದ ಬಲ ಏನಿತ್ತು?
ಮೂಲತಃ ಎಂಟುನೂರು ರೂಪಾಯಿ ತೀರುವೆ ಕಟ್ಟುವಂತಹ ಕುಟುಂಬದಲ್ಲಿ ಹುಟ್ಟಿದಂಥವ್ರು ಆಗಿದ್ದರು. ಆದರೆ ನಂತರದಿಂದಲೇ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಆ ಸ್ವಾತಂತ್ರ್ಯದಲ್ಲಿ ಏನೇನು ಕಳ್ಕೊಂಡ್ರು, ಕಳ್ಕೊಂಡ ನಂತರದಲ್ಲಿ ನನ್ನ ತಂದೆಯವರು ಇರ್ಬೋದು, ನನ್ನ ತಾತದಿರ್ಬೋದು, ಅಥವಾ ಚೌಡಾನಾಯಕರ ತಾಯಿ ಮೈಲಮ್ಮ, ಮೈಲಮ್ಮನ ಸ್ವತಃ ನನ್ನನ್ನು ಎತ್ತಿ ಆಡಿಸಿದಾಳೆ.
ಆ ಆ ಸಂದರ್ಭದಲ್ಲಿ ನಮ್ಮ ಮನೆತನದ ಬಡತನವನ್ನು ಬಹಳ ತುಂಬ ಬಡತನವನ್ನು ಕಂಡಿರಿದಂಥ ಅರಿವು ನನಗಿದೆ. ಅವ್ರು ಅವ್ರು ಹೇಳಿದ್ರಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ಆದರೆ ಈ ಥರ ಸ್ವತಂತ್ರ ಯೋಧರು ನನ್ನ ತಾತ ಒಂದೇ ಅಂತ ಹೇಳಲ್ಲ, ಭಾಳಷ್ಟು ಜನ ಇರ್ಬೋದು, ಹೇಳ್ದಂಗೆ ಮಹಿಳೆಯರು ಇರ್ಬೋದು. ಅಂತಹ ಇತಿಹಾಸವನ್ನು ಹುಡುಕುವಂಥವರು ಅತಿ ಮುಖ್ಯ ಬೇಕಾಗಿದೆ. ಉದಾಹರಣೆಗೆ ನಾನು ನಮ್ಮ ಚೌಡಾನಾಯಕರ ಹಿಸ್ಟ್ರಿಯನ್ನು ಪತ್ರಿಕಾ ಮಾಧ್ಯಮದವರು ಬರೆದವಾಗ ನಾನು ಭಾಳಷ್ಟು ಓದಿದ್ದೆ. ಉದಾಹರಣೆಗೆ ಗಣೇಶ್ ನಾಯ್ಕರವರು ಈಗ ಇಲ್ಲೇ ಇದ್ದಾರೆ, ಅವರು ಸಹ ಭಾಳಷ್ಟು ಅಂಕಣಗಳನ್ನು ಚೌಡನಾಯಕರ ಬಗ್ಗೆ ಬರೀತಿರ್ತಾರೆ, ಓದ್ತಾ ಇದ್ದೆ. ಆ ನಂತರದಲ್ಲಿ ಎರಡು ಸಾವಿರದ ಎರಡರಲ್ಲೂ ಏನೋ ಇವರು ಅವರ ಇದನ್ನು ಕೃತಿಯನ್ನು ಮಾಡಲಿಕ್ಕೆ ಇದು ಮಾಡಿದ್ರು. ನಾನು ವಿದ್ಯಾರ್ಥಿ, ಜನತಾ ವಿದ್ಯಾಲಯ ಬೇಡ್ಕಳಿ ವಿದ್ಯಾರ್ಥಿ ಆಗಿದ್ದಾಗ ಈ ಚೌಡನಾಯಕರ ಕಥನವನ್ನು ನಮ್ಮ ವೇದಿಕೆಯಲ್ಲಿ ಅದನ್ನು ಪ್ರಸ್ತುತಪಡಿಸಿದರು. ಆ ಸಂದರ್ಭದಲ್ಲಿ ನನಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ನಂತರದಲ್ಲಿ ಆ ಒಂದು ಇದನ್ನು ನಮ್ಮ ಬೇಡ್ಕಣೆಯವರು ಯಾರೋ ಕಲಾವಿದರು ಒಂದು ಸ್ವಲ್ಪ ನಾಟಕವನ್ನು ಮಾಡಿದರು. ಆನಂತರ ನನಗೆ ಅದು ಗೊತ್ತಾಗಿರಲಿಲ್ಲ, ನಾನು ಕುಮಟಾದಲ್ಲಿ ಓದ್ತಾ ಇದ್ದೆ. ನಂತರದಲ್ಲಿ ನಾನು ಶ್ರೀಪಾದ ಹೆಗಡೆ ಅವರ ಮನೆಗೆ ಅವರನ್ನು ಹುಡ್ಕೊಳ್ತಾ ಹೋಗಿದ್ದೆ, ಈ ಚೌಡಾನಾಯಕರ ಇತಿಹಾಸವಾದ ಕಥನದ ಒಂದು ಬುಕ್ ನನಗೆ ಬೇಕು ಅಂತೇಳಿ. ನಂತರದಲ್ಲಿ ಅವರು ಒಂದು ಬುಕ್ಕನ್ನು ನನಗೆ ಕೊಟ್ಟಿದ್ದರು, ಮತ್ತೊಂದು ಇದರ ಕಥೆಯನ್ನು ನಾನು ಅದನ್ನು ಸ್ಟಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಆದರೆ ಇದು ಭಾಳ ತುಂಬ ಒಳ್ಳೆಯ ಕೆಲಸ, ಇತಿಹಾಸವನ್ನು ಹುಡುಕುವಂಥದ್ದು. ಕೆಲವಷ್ಟು ವಿಷಯಗಳು ನಮಗೆ ಗೊತ್ತಿಲ್ಲ. ಈಗ ನಮ್ಮ ತಾತ ಅವರು ಯಾವ ರೀತಿಯಾಗಿ ಬದುಕಿದ್ರು, ಹೇಗೆ ಬದುಕಿದ್ರು ಗೊತ್ತಾಗಿಲ್ಲ ನಮಗೆ. ನಂತರ ನಮ್ಮ ಅಜ್ಜಿ ಇದ್ದಿದ್ದು ನಮ್ಗೆ ಗೊತ್ತಿತ್ತು. ಹಾಗಾಗಿ ಈ ಸಂದರ್ಭ ನನಗೆ ಈ ವೇದಿಕೆಯಲ್ಲಿ ಒಂದು ಮಾತಾಡಲಿಕ್ಕೂ ಒಂದು ಅವಕಾಶ ಮಾಡಿಕೊಟ್ಟಿದ್ದು ನನಗೆ ಭಾಳ ತಮ್ಮ ಈ ರಂಗ ಕಲಾವಿದರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.